ನಮಸ್ಕಾರ, News18 ಡಿಜಿಟಲ್ಗೆ ಸ್ವಾಗತ. ನಾನು ಚೈತ್ರ ಹರೀಶ್. ಮದುವೆ ಅನ್ನುವಂಥದ್ದು ಏಳೇಳು ಜನ್ಮದ ಅನುಬಂಧ ಅಂತ ಹೇಳ್ತಾರೆ. ಗಂಡ ಹೆಂಡತಿ ನೂರ್ ಕಾಲ ಸುಖವಾಗಿರ್ಲಿ ಅಂತ ಒಳ್ಳೆ ಗಳಿಗೆ, ಒಳ್ಳೆ ಮುಹೂರ್ತ ನೋಡಿ ಮದ್ವೆ ಮಾಡ್ತಾರೆ. ಆದ್ರೆ ಇತ್ತೀಚೆಗೆ ಮದುವೆಯಾಗಿ ಕೇವಲ ಒಂದು ವರ್ಷ ಕೂಡ ಆಗಿರಲ್ಲ, ಅಷ್ಟೊತ್ತಿಗಾಗ್ಲೇ ನಡೆಯಬಾರದಂತಹ ಘಟನೆಗಳು ನಡೆದು ಹೋಗ್ತಾ ಇದೆ. ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಪೃಥ್ವಿರಾಣಿ ಎನ್ನುವಂತಹ ಯುವತಿ ಮದುವೆಯಾದ 4 ತಿಂಗಳಿಗೆ ಸಾವನ್ನಪ್ಪಿದ್ರೆ, ಹುಬ್ಬಳ್ಳಿಯಲ್ಲಿ ಜಯಶ್ರೀ ಎನ್ನುವಂತಹ ಯುವತಿ ಮದುವೆಯಾದ ಕೇವಲ 3 ತಿಂಗಳಿಗೆ ಸಾವನ್ನಪ್ಪಿದ್ದಾಳೆ. ಈ ಎರಡೂ ಪ್ರಕರಣಗಳಲ್ಲಿ ಯುವತಿಯರ ಪೋಷಕರು ಆರೋಪ ಮಾಡ್ತಾ ಇರೋದು ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತ ಹೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಡಿಜಿಟಲ್ ಕಂಟೆಂಟ್ ನಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಆದ್ರೆ ನೀವಿನ್ನು News18 YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಅನ್ಸುತ್ತೆ ಪ್ರೀತಿ ಪ್ರೇಮ ಅಂದ್ರೆ ಹೆತ್ತವರೇ ಶತ್ರುಗಳಾಗ್ತಾರೆ. ತಮ್ಮ ಮಕ್ಕಳು ಪ್ರೀತಿ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾದ್ರೆ ಪೋಷಕರು ಕೆಂಡ ಕಾರೋದಕ್ಕೆ ಶುರು ಮಾಡ್ತಾರೆ. ಪ್ರೀತಿ ಪ್ರೇಮ ಅಂತ ಹೋದವರಲ್ಲಿ ಸಕ್ಸಸ್ ಕಂಡದ್ದು ತುಂಬಾ ಕಡಿಮೆ. ಎಲ್ಲೋ 100ಕ್ಕೆ 10-20 ಮಂದಿ ಮಾತ್ರ ನೆಮ್ಮದಿ ಬದುಕು ಕಟ್ಕೊಳ್ತಾರೆ. ಪ್ರಾಯದ ಹುಚ್ಚಲಿರೋರಿಗೆ ಹೆತ್ತವರ ಬುದ್ಧಿ ಮಾತು ಅರ್ಥವಾಗೋದೇ ಇಲ್ಲ. ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬುಕ್ಕಪಟ್ಟಣ ನಿವಾಸಿ ಮಾರುತಿ ನಾಯ್ಕ್ ಮತ್ತು ಪೃಥ್ವಿ ರಾಣಿ ಒಬ್ರನ್ನೊಬ್ರು 4 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು. ಇವರಿಬ್ಬರ ಪ್ರೀತಿಗೆ ಜಾತಿ ಅನ್ನೋ ವಿಷಜಂತು ಅಡ್ಡಿಯಾಗಿತ್ತು. ಹುಡುಗ ಹುಡುಗಿಯದ್ದು ಬೇರೆ ಬೇರೆ ಜಾತಿಯಾಗಿದ್ರಿಂದ ಅವರಿಬ್ರು ಮನೆಯಲ್ಲೂ ಕೂಡ ಇವ್ರ ಪ್ರೀತಿಗೆ ಒಪ್ಪಿಗೆ ಸಿಕ್ಕಿರ್ಲಿಲ್ಲ. ಆದ್ರೆ ಹೆತ್ತವರ ಮಾತನ್ನ ಧಿಕ್ಕರಿಸಿ 4 ತಿಂಗಳ ಹಿಂದೆ ಧರ್ಮಸ್ಥಳಕ್ಕೆ ಹೋಗಿ ಪ್ರೇಮ ವಿವಾಹ ಆಗ್ತಾರೆ. ಹೆಣ್ಣೆತ್ತವ್ರಿಗೆ ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಯಾಕಂದ್ರೆ ಪೃಥ್ವಿರಾಣಿ ತಂದೆ ತಾಯಿ ಮಗಳೇ ನಮ್ಮ ಭವಿಷ್ಯ ಅಂತ ಅನ್ಕೊಂಡಿದ್ರು. ಇನ್ನೇನು ಕೆಲವೇ ದಿನಗಳಲ್ಲಿ ನರ್ಸಿಂಗ್ ಮುಗಿಸಿ ಕೆಲ್ಸಕ್ಕೂ ಹೋಗ್ಬೇಕಿತ್ತು. ಹೆತ್ತವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀನಿ ಎಂದವಳು ಮನೆ ಬಿಟ್ಟು ಹೋಗಿ ಮದ್ವೆ ಆಗ್ಬಿಟ್ಟಿದ್ಲು. ಆದ್ರೆ ಕೇವಲ ಮದ್ವೆ ಆಗಿ 2-3 ತಿಂಗಳು ಅಷ್ಟೇ ಅನ್ಸುತ್ತೆ ಈಕೆ ನೆಮ್ಮದಿಯಾಗಿದ್ದಿದ್ದು. ಅಷ್ಟೊತ್ತಿಗೆ ಈ ಪರಮ ಪಾಪಿಗೆ ಪ್ರೀತಿಸಿದ ಹುಡುಗಿ ಬೇಡವಾಗಿ ಹೋಗೋಗ್ಬಿಟ್ಟಿದ್ಲು. ಬಂಗಾರದಂತ ಹೆಂಡತಿ ಇದ್ರು ಆತನಿಗೆ ಬೇರೆ ಹೆಣ್ಮಕ್ಳ ಸಹವಾಸ ಶುರುವಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಲವಿ ಡವಿ ಶುರು ಮಾಡಿದವನು ಹೆಂಡತಿ ಪಾಲಿಗೆ ರಾಕ್ಷಸ ಆಗೋಗಿದ್ದ. ನಮ್ ಜಾತಿ ಬೇರೆ, ನಿಮ್ ಜಾತಿ ಬೇರೆ, ನಮ್ ಮನೆಯಲ್ಲಿ ನಿನ್ನ ಒಪ್ಕೊಳ್ತಾ ಇಲ್ಲ ಅಂತ ಪ್ರತಿದಿನ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ. 4-4 ತಿಂಗಳಿಗೆ ನೊಂದು ಬೆಂದು ಹೋದವಳು ಹೆತ್ತವರಿಗೆ ಫೋನ್ ಮಾಡಿ ತನ್ನ ಕಷ್ಟನೆಲ್ಲ ಹೇಳ್ಕೊಂಡಿದ್ದಾಳೆ. ಹಾಗಾಗಿ ಮಗಳ ಒಂದು ಕಷ್ಟವನ್ನ ಅರ್ಥಕೊಂಡಂತಹ ಪೃಥ್ವಿರಾಣಿ ತಾಯಿ ಅಳಿಯನಿಗೆ ಬುದ್ಧಿವಾದ ಕೂಡ ಹೇಳಿದ್ರು. ಆದ್ರೆ ಯಾರ ಮಾತಿಗೂ ಕೂಡ ಕಿವಿ ಕೊಡ್ಲಿಲ್ಲ. ಈತ ತನ್ನ ಚಂಗ್ಲು ಆಟ ಶುರು ಮಾಡಿದ್ದ. ಇದೇ ವಿಚಾರವಾಗಿ ಪ್ರತಿದಿನ ಈ ಅಮಾಯಕಿ ಪೃಥ್ವಿರಾಣಿ ಮತ್ತೆ ಆತನ ಪತಿ ಜಗಳ ಆಡ್ತಾನೆ ಇದ್ರು. ಈಗ ಜೀವವೇ ಹೋಗಿದೆ. ನನ್ನ ಮಗಳನ್ನ ಈತನೇ ಹೊಡೆದಾಕಿದ್ದಾನೆ, ಹೊಡೆದು ಕೊಂದಿದ್ದಾನೆ ಅಂತ ಪೃಥ್ವಿಯ ಹೆತ್ತವರು ಆರೋಪವನ್ನ ಮಾಡ್ತಿದ್ದಾರೆ. ಒಟ್ನಲ್ಲಿ ಪ್ರೀತಿ ಪ್ರೇಮ ಅಂತ ನಂಬ್ಕೊಂಡು ಹೋದವಳು ದುರಂತ ಅಂತ್ಯ ಕಂಡಿದ್ದಾಳೆ. ಈ ಹುಡುಗಿಯ ಪೋಷಕರು ಈತನೇ ಕೊಂದಿದ್ದಾನೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ತನಿಖೆಯ ನಂತರ ಸತ್ಯಾಸತ್ಯತೆ ತಿಳಿಯಬೇಕಿದೆ. ಇನ್ನು ಹುಬ್ಬಳ್ಳಿಯ ಜಯಶ್ರೀ ಅನ್ನುವಂಥ ಯುವತಿಯ ಕತೆ ಕೂಡ ದುರಂತವೇ. ಮದುವೆಯಾಗಿ ನೂರಾರು ಕನ್ಸನ್ನ ಹೊತ್ಕೊಂಡು ಗಂಡನ ಮನೆಗೆ ಬಂದಂತಹ ಜಯಶ್ರೀಗೆ ಬರಸಿಡಿಲು ಬಡಿದಂತಹ ಸುದ್ದಿಯೊಂದು ಕೇವಲ 1 ತಿಂಗಳಲ್ಲೇ ಗೊತ್ತಾಗುತ್ತೆ. ತನ್ನ ಗಂಡ ಅಂದ್ರೆ ಹುಬ್ಬಳ್ಳಿಯ ಶಿವಾನಂದ ಬಡಿಗೇರ ಏನಿದ್ದಾರೆ, ಈತ ಬೇರೆ ಒಂದು ಯುವತಿಯನ್ನ 13 ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದಾನೆ ಅನ್ನುವಂತಹ ವಿಚಾರ ಜಯಶ್ರೀಗೆ ಮದುವೆಯಾದ ಕೇವಲ ಒಂದು ತಿಂಗಳಲ್ಲೇ ಗೊತ್ತಾಗುತ್ತೆ. ಈ ವಿಚಾರವನ್ನ ಶಿವಾನಂದ ಬಡಿಗೇರ ಮಾಜಿ ಪ್ರೇಯಸಿಯೇ ಬಂದು ಜಯಶ್ರೀ ಹತ್ರ ಹೇಳ್ತಾರೆ. ಈ ವಿಚಾರವನ್ನ ತನ್ನ ಗಂಡನ ಬಳಿ ಜಯಶ್ರೀ ಕೇಳ್ತಾ ಇದ್ದಂತೆ ಆತ ಉರಿದುರಿದು ಕೆಂಡವಾಗಿ ಹೋಗ್ತಾನೆ. ನನ್ನ ಹಳೆ ಲವ್ ಸ್ಟೋರಿ ಇವಳಿಗೆ ಗೊತ್ತಾಯ್ತಲ್ಲ ಅಂತ ಚಿತ್ರ ಹಿಂಸೆ ಕೊಡೋದಕ್ಕೆ ಶುರು ಮಾಡ್ತಾನೆ ಅಂತ ಹೆಣ್ಣೆತ್ತವರು ಆರೋಪವನ್ನ ಮಾಡ್ತಿದ್ದಾರೆ. ಗಂಡ ಹೆಂಡತಿ ಮಧ್ಯೆ ಒಂದಲ್ಲ ಒಂದು ವಿಚಾರಕ್ಕೆ ಜಗಳ ಆಗ್ತಾನೆ ಇತ್ತಂತೆ. ಮದ್ವೆ ಮಾಡ್ಕೊಂಡು ಹೆಂಡತಿಯನ್ನ ಕರ್ಕೊಂಡು ಹೋದವ ತವರ್ ಮನೆಗೆ ಒಂದೇ ಒಂದ್ ದಿನವೂ ಕೂಡ ಕಳ್ಸಿರ್ಲಿಲ್ವಂತೆ. ನಿನ್ನೆ ರಾತ್ರಿವರೆಗೂ ಕೂಡ ಚೆನ್ನಾಗಿದ್ದವ್ರು ಬೆಳಗಾಗೋದ್ರೊಳಗಡೆ ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಹೀಗಾಗಿ ಇದು ಆತ್ಮಹತ್ಯೆಯಲ್ಲ, ಕೊಲೆ, ನನ್ನ ಮಗಳನ್ನ ಕೊಂದು ನೇಣು ಹಾಕಿದ್ದಾರೆ ಅಂತ ಹೆತ್ತವರು ಆರೋಪವನ್ನ ಮಾಡ್ತಿದ್ದಾರೆ. ಈ ಎರಡೂ ಪ್ರಕರಣಗಳಲ್ಲಿ ಕೂಡ ಈ ಯುವತಿಯರ ಸಾವಿಗೆ ಏನ್ ಕಾರಣ ಅಂತ ತನಿಖೆ ನಡೀತಾ ಇದೆ. ಆದ್ರೆ ಈ ಬಗ್ಗೆ ಹೆಣ್ಣೆತ್ತವರು ಬಹಳ ಜಾಗರೂಕತೆಯಿಂದ ಇರ್ಬೇಕು. ಹೆಣ್ಮಕ್ಳು ಅಷ್ಟೇ, ಅವ್ರಿಗೆ ಬಹಳ ಕಷ್ಟ ಆಗ್ತಾ ಇದೆ, ಇದರಿಂದ ಹೊರಬರ್ಬೇಕು ಅಂತ ಇದ್ರೆ ಅವರ ಪೋಷಕರ ಬಳಿ ಹೇಳ್ಕೋಬೇಕು ಅಥವಾ ಸ್ನೇಹಿತರ ಬಳಿ ಹೇಳ್ಕೋಬೇಕು. ಇವರು ಯಾರ ಹತ್ರನೂ ಕೂಡ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಸಹಾಯವಾಣಿಗಳಿರುತ್ತೆ, ಅಲ್ಲಿ ಹೇಳ್ಕೊಂಡು ಅದಕ್ಕೆ ಪರಿಹಾರವನ್ನ ಪಡ್ಕೊಂಡು ಆ ಸಮಸ್ಯೆಯಿಂದ ಹೊರಬರ್ಬೇಕ ಹೊರತು ಯಾರೂ ಕೂಡ ಈ ಆತ್ಮಹತ್ಯೆಯಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು.